ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಆಗಸ್ಟ್ ಐದು ಇದೊಂದು ಅಚ್ಚರಿಯ ದಿನ, ಇದೊಂದು ಕೌತುಕವನ್ನು ಉಂಟು ಮಾಡುವಂಥ ದಿನ. ಇವತ್ತು ಯಾವುದೋ ಒಂದು ವಿಶೇಷವಾದ ಸುದ್ದಿಯನ್ನು NarendraModi ಅವರು ಹೇಳ್ತಾರೆ. ಈ ರೀತಿ ಬಹಳಷ್ಟು ಲೆಕ್ಕಾಚಾರಗಳನ್ನು ಈ ವರ್ಷ ಕೂಡ ಮಾಡಲಾಗಿತ್ತು. ನಿನ್ನೆ ಯಾವುದೋ ಒಂದು ದೊಡ್ಡದಾದಂಥ ಅನೌನ್ಸ್ಮೆಂಟ್, ಘೋಷಣೆ NarendraModi ಅವರಿಂದ ಬರಬಹುದು ಎನ್ನುವಂಥ ನಿರೀಕ್ಷೆಯಲ್ಲಿ ಎಲ್ಲ ಮಾಧ್ಯಮದವರು ಅದರ ಕುರಿತಾಗಿ ಕಳೆದ ಒಂದು ವಾರದಿಂದ ಚರ್ಚೆಯನ್ನು ಮಾಡ್ತಾ ಇದ್ದಾರೆ. ಈ ದಿಲ್ಲಿಯ ಲಿಟ್ ಲುಟಿಯನ್ಸ್ ಝೋನ್ ಇದೆಯಲ್ಲ, ಆ ಲುಟಿಯನ್ಸ್ ಝೋನ್ನವರಿಗೆ ಭಾಳ ದೊಡ್ಡ ಸಮಸ್ಯೆ ಆಗಿಬಿಟ್ಟಿದೆ. ಮುಂಚಿನ ಸರ್ಕಾರಗಳಿದ್ದಾಗ ಇವರು ಯಾವ ರೀತಿ ಆಟಾಟೋಪ ಇತ್ತು ಅಂತಂದರೆ, ಸರ್ಕಾರ ಆದೇಶ ಮಾಡುವುದಕ್ಕಿಂತ ಮುಂಚೆ ಇವರು ಅದನ್ನು ಸುದ್ದಿ ಮಾಡ್ತಾಯಿದ್ರು. ನಾಳೆ ಏನಾಗುತ್ತೆ, ಯಾವ ರೀತಿ ಸಚಿವ ಸಂಪುಟವನ್ನು ಮಾರ್ಪಾಡು ಮಾಡಲಿದ್ದಾರೆ, ಯಾವ ಬಿಲ್ಗಳನ್ನು ಪಾಸ್ ಮಾಡಲಿದ್ದಾರೆ, ಏನೇನು ಸರ್ಕಾರದಲ್ಲಿ ಆಗಲಿದೆ, ಎಲ್ಲವನ್ನ ಮುಂಚೆಯೇ ತಿಳ್ಕೊತಾ ಇದ್ರು. ಹೋಮ್ ಮಿನಿಸ್ಟ್ರು, ಫೈನಾನ್ಸ್ ಮಿನಿಸ್ಟ್ರು, ಪ್ರಧಾನಮಂತ್ರಿ, U P A chairperson Sonia Gandhi, ಎಲ್ಲ ಕಡೆಯಿಂದ ಮಾಹಿತಿ ಲಭ್ಯ ಆಗ್ತಾ ಇತ್ತು. ಯಾವುದೂ ರಹಸ್ಯವಾಗಿರ್ತಿರ್ಲಿಲ್ಲ. ಹೀಗಾಗಿ ಇವ್ರಿಗೆ ಒಂದು ರೀತಿಯ ಹಬ್ಬ ಆಗಿತ್ತು. ಅಷ್ಟೇ ಅಲ್ಲ, ಸರ್ಕಾರ ಹೇಗೆ ನಡೆಯಬೇಕು ಅಂತ ಇವರು ಹೇಳಿದ ಹಾಗೆ ಸರ್ಕಾರ ಅದಕ್ಕನುಗುಣವಾಗಿ ತನ್ನ ಪಾಲಿಸಿಗಳನ್ನು ಮಾಡ್ತಾ ಇತ್ತು. NarendraModi ಬಂದ ಮೇಲೆ ಇವರ ವ್ಯಾಪಾರ ಬಂದಾಗಿ ಹೋಗಿದೆ, ಇವರ ಅಂಗಡಿ ಬಾಗಿಲು ಹಾಕ್ಕೊಳ್ಳೋ ಪರಿಸ್ಥಿತಿ ಬಂದಿದೆ. NarendraModi ಅನೌನ್ಸ್ಮೆಂಟ್ ಮಾಡುವುದಕ್ಕೆ ಒಂದು ಕ್ಷಣದ ಹಿಂದೆ ಕೂಡ ಯಾರಿಗೂ ಏನು ಹೇಳ್ತಾರೆ ಇವರು ಅಂತ ಗೊತ್ತಿರೋದಿಲ್ಲ. ಒಂದು AmitShah, ಇನ್ನೊಂದು NarendraModi. ಆದರೂ ಕೂಡ ಇವರು ಊಹಾಪೋಹಗಳನ್ನು ಮಾಡುವುದರಲ್ಲಿ ನಿಸ್ಸೀಮರು. ಏಕೆಂದರೆ ಇಷ್ಟು ವರ್ಷದಿಂದ ಮಾಡ್ಕೊಂಬಂದಿರುವಂಥ ಕಸುಬು. ಒಂದು ದಿವಸ ಇಂಡಿಯಾ ಟುಡೇ ಕಾನ್ಕ್ಲೇವಲ್ಲಿ ಸ್ವತಃ ಅದರ ಮುಖ್ಯಸ್ಥರಾದಂಥ ಅರುಣ್ ಪುರಿ ಹೇಳಿದರು, ನೀವು ನಮ್ಮ ಅಂಗಡಿ ಬಾಗಿಲು ಹಾಕಿಬಿಟ್ರಿ NarendraModiji, ನಾವು ಮುಂಚೆನೇ ಎಲ್ಲ ಸುದ್ದಿಗಳನ್ನು ಫ್ಲ್ಯಾಶ್ ನ್ಯೂಸ್ ಮಾಡ್ತಾಯಿದ್ವಿ, ಬ್ರೇಕಿಂಗ್ ನ್ಯೂಸ್ ಅಂತ ಹಾಕ್ತಾಯಿದ್ವಿ, ನೀವು ಬಂದ ಮೇಲೆ ಬ್ರೇಕು ಇಲ್ಲ ಫ್ಲ್ಯಾಶು ಇಲ್ಲ, ಎಲ್ಲ ನಿಂತು ಹೋಗಿದೆ ಅಂತ. ಅವ್ರು ನಗ್ತಾ NarendraModi ಹೇಳಿದರು, ನಿಮ್ಮ ಅಂಗಡಿ ನಡೆಸಲಿಕ್ಕೆ ನಾನ್ಯಾಕೆ ನನ್ನ ಸುದ್ದಿಗಳನ್ನು ಬಿಟ್ಕೊಡ್ಬೇಕು ಹೇಳಿ ಅಂತ ತಮಾಷೆ ಮಾಡಿದರು. ಇರಲಿ, ವಿಷಯಕ್ಕೆ ಆಗಸ್ಟ್ ಐದಕ್ಕೆ ಬರೋಣ. ಆಗಸ್ಟ್ ಐದು ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಈ ದೇಶದಲ್ಲಿ ಯಾರೂ ನಿರೀಕ್ಷೆ ಮಾಡಲಾರ್ದ ಹಾಗೆ ಆರ್ಟಿಕಲ್ ಮುನ್ನೂರ ಎಪ್ಪತ್ತನ್ನು ಅಬ್ರೋಗೇಟ್ ಮಾಡಲಾಯಿತು, ರದ್ದು ಮಾಡಲಾಯಿತು. ಮೂವತ್ತೈದು ಎ ಆರ್ಟಿಕಲ್ ಮುನ್ನೂರ ಎಪ್ಪತ್ತು ಅತ್ಯಂತ ಅನಿರೀಕ್ಷಿತವಾದದ್ದು, ನಿಜಕ್ಕೂ ದೊಡ್ಡ ಅಚ್ಚರಿದಾಯಕವಾದಂಥ ಸುದ್ದಿ. ಇಡೀ ದೇಶದಲ್ಲಿರುವಂಥ ಎಲ್ಲ ಮಾಧ್ಯಮದವರು ಒಂದು ಕ್ಷಣ ತಬ್ಬಿಬ್ಬಾಗ್ಬಿಟ್ರು, ಈ ರೀತಿಯಾದಂಥ ತೀರ್ಮಾನವನ್ನು NarendraModi ತೆಗೆದುಕೊಳ್ಳಲಿಕ್ಕೆ ಸಾಧ್ಯವಾ? ಅದಾದಮೇಲೆ ಆಗಸ್ಟ್ ಐದು ಎರಡು ಸಾವಿರದ ಇಪ್ಪತ್ತರಲ್ಲಿ ಶ್ರೀರಾಮ ಮಂದಿರದ ಶಿಲಾನ್ಯಾಸ ಕಾರ್ಯಕ್ರಮ ಮಾಡಿದರು. ಇದೇನಾಯಿತು, ಭಾಳಷ್ಟು ಜನರಿಗೆ ಆಗಸ್ಟ್ ಐದು ಅಂದರೆ NarendraModi ಏನಾದರೂ ಒಂದು ವಿಶೇಷವಾದ ಸುದ್ದಿಯನ್ನು ಕೊಡ್ತಾರೆ. ಅದಕ್ಕನುಗುಣವಾಗಿ ಈ ಬಾರಿ ನಡೆದಂಥ ಬೆಳವಣಿಗೆಯನ್ನು ನೀವು ನೋಡಬೇಕು. ಅದನ್ನು ನೋಡಿದರೆ ಖಂಡಿತವಾಗಿಯೂ ಆಗಸ್ಟ್ ಐದಕ್ಕೆ ಏನಾದರೂ ಒಂದು ಘೋಷಣೆ ಆಗೇ ಆಗುತ್ತೆ ಸರ್ಕಾರದಿಂದ ಅಂತ ಯಾರು ಬೇಕಾದರೂ ಊಹಿಸಬಹುದು. ಅಂಥ ಬೆಳವಣಿಗೆಗಳಾದವು. ಮೊನ್ನೆ ಆಗಸ್ಟ್ ಎರಡನೇ ತಾರೀಕು ಸಂಜೆ NarendraModi ಹೋಗಿ ರಾಷ್ಟ್ರಪತಿ DraupadiMurmu ಅವ್ರನ್ನ ಭೇಟಿಯಾಗಿ ಬರ್ತಾರೆ. ಅದಾಗಿ ಸ್ವಲ್ಪ ಹೊತ್ತಿಗೆ AmitShah ಹೋಗಿ ರಾಷ್ಟ್ರಪತಿ DraupadiMurmu ಅವ್ರನ್ನ ಭೇಟಿಯಾಗಿ ಬರ್ತಾರೆ. NarendraModi ಮೋದಿ ಅವರು ಹೋಗಿ ಭೇಟಿಯಾಗೋದು ಭಾಳ ವಿಶೇಷ ಏನಲ್ಲ. ಯಾವುದೇ ವಿದೇಶ ಪ್ರವಾಸ ಹೋಗುವುದಕ್ಕಿಂತ ಮುಂಚೆ ಮತ್ತು ವಿದೇಶ ಪ್ರವಾಸ ಹೋಗಿ ಬಂದ ಮೇಲೆ ಒಂದು ಸಂಪ್ರದಾಯವನ್ನು NarendraModi ಮಾಡಿದ್ದಾರೆ. ಏನಂತಂದರೆ, ನಡೆದಂಥ ವಿದ್ಯಮಾನಗಳನ್ನು ರಾಷ್ಟ್ರಪತಿಗಳಿಗೆ ತಿಳಿಸಬೇಕು, ಅವ್ರಿಗೂ ಅದು ಘನತೆಯ ಸ್ಥಾನ, ಅದಕ್ಕೆ ವಿಷಯ ಗೊತ್ತಿರಬೇಕು, ಯಜಮಾನಿಕೆ ಅನ್ನೋ ರೀತಿಯಲ್ಲಿ ಹೇಳಿ ಬರ್ತಾರೆ. ಸಂಸತ್ತಿನಲ್ಲಿ ಯಾವುದೇ ಮುಖ್ಯವಾದಂಥ ತೀರ್ಮಾನಗಳ ತೆಗೆದುಕೊಳ್ಳುವುದಕ್ಕಿಂತ ಮುಂಚೆ NarendraModi ಒಂದು ಸಲ DraupadiMurmu ಅವ್ರನ್ನ ಭೇಟಿಯಾಗಿ ಬರ್ತಾರೆ. ಇದು ಈಗ ಮಾತ್ರ ಅಲ್ಲ, ಈ ಹಿಂದೆ ಇದ್ದಂಥ ರಾಮನಾಥ್ ಕೋವಿಂದ್ ಅವರಿದ್ದಾಗೂ ಇದನ್ನೇ ಪಾಲಿಸ್ಕೊಂಡು ಬಂದಿದ್ದರು NarendraModi ಅವರು. ಅದರಿಂದಿದ್ದಂಥ ಪ್ರಣಬ್ ಮುಖರ್ಜಿ ಅವರಿದ್ದಾಗ ಕೂಡ ಅಷ್ಟೇ ಗೌರವದಿಂದ NarendraModi ರಾಷ್ಟ್ರಪತಿಗಳನ್ನು ನಡೆಸ್ಕೊಂಡಿರುವಂಥದ್ದನ್ನು ನೀವು ಗಮನಿಸ್ತಾ ಇರ್ತೀರಿ. ಕೇವಲ ಅವರು ಭೇಟಿಯಾಗಿದ್ದರೆ ವಿಶೇಷ ಆಗ್ತಾ ಇರಲಿಲ್ಲ. ಅವ್ರು ಭೇಟಿಯಾಗಿ ಬಂದ ಮೇಲೆ AmitShah ಅವ್ರು ಭೇಟಿ ಆಗ್ತಾರೆ. ಅದಾದ ಮೇಲೆ ಮಂತ್ರಿಮಂಡಲದ ಉನ್ನತ ಮಟ್ಟದ ಸಮಿತಿಯ ಸಭೆ ಆಗತ್ತೆ. ಅದು ಸ್ವಾಭಾವಿಕ ಅಂತ ಅನ್ಬೋದು. ಉನ್ನತ ಮಟ್ಟದ ಸಮಿತಿಯ ಸಭೆಯನ್ನು ಸ್ವಾಭಾವಿಕವಾಗಿ ಮಾಡೇ ಮಾಡ್ತಿರ್ತಾರೆ. ಯಾವುದಾದ್ರೂ ಮಹತ್ತರವಾದಂಥ ತೀರ್ಮಾನ ತೆಗೆದುಕೊಳ್ಳುವಾಗ ಸರ್ಕಾರ ಒಂದು ಸಭೆಯನ್ನು ಮಾಡಿ ಅದರ ಮೂಲಕ ಮುಂದೆ ಅದು ಮುಂದುವರಿಯಲಿಕ್ಕೆ ಮಾನಸಿಕವಾಗಿ ತಯಾರಿ ಮಾಡುವಂಥದ್ದು, ಪೂರ್ವಭಾವಿಯಾಗಿ ವಿಷಯ ತಿಳಿಸೋದು. ಇದಾದ ಮೇಲೆ ಎನ್ ಡಿ ಎ ಏನಿದೆ, ಸರ್ವಪಕ್ಷ, ಅವರ ಎನ್ ಡಿ ಎ ಸದಸ್ಯರಿದ್ದಾರೆ, ಮಿತ್ರ ಪಕ್ಷಗಳು, ಮಿತ್ರ ಪಕ್ಷಗಳ ಧುರೀಣರ ಒಂದು ಸಭೆ ನಡೀತದೆ. ಅವ್ರ ಜೊತೆ ಭಾಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗತ್ತೆ. ನೋಡಿ, ಬೆಳವಣಿಗೆಗಳನ್ನು ನೋಡ್ತಾ ಬರಬೇಕು. ಅದಾಗತ್ತೆ. ಈ ಈ ರೀತಿಯ ಸಭೆ ಮಾಡೋದು ಯಾವಾಗ ಅಂತಂದರೆ, ಯಾವಾಗ ಸರ್ಕಾರ ಬಹಳ ಮಹತ್ತರವಾದಂಥ ತೀರ್ಮಾನಗಳನ್ನು ಕೈಗೊಳ್ಳಬೇಕಾದಾಗ ವಿಶ್ವಾಸಕ್ಕೆ ತೆಗೆದುಕೊಳ್ಳಲಿಕ್ಕೆ ಸಣ್ಣ ಪಕ್ಷವಾದರೂ ಅದರ ಧುರೀಣರನ್ನು ಕರೆಸಿ NarendraModi ಸಭೆಯನ್ನು ಮಾಡಿ ಮಾತಾಡ್ತಾರೆ. ಅದು ಅವರ ಹಾಕಿಕೊಂಡು ಬಂದ ಸಂಪ್ರದಾಯ. ಈಗ ಸರ್ಕಾರ ಮುನ್ನೂರ ಮೂರು ಸೀಟಿನ ಸರ್ಕಾರ ಅಲ್ಲ, ಸರ್ಕಾರ ಇನ್ನೂರ ಎಂಬತ್ತ್ಮೂರು ಸೀಟಿನ ಸರ್ಕಾರ ಅಲ್ಲ, ಇನ್ನೂರ ನಲವತ್ತು ಸೀಟುಗಳು ಬಂದ ಮೇಲೆ ಉಳಿದ ಮಿತ್ರ ಪಕ್ಷಗಳನ್ನು ಸೇರಿಸಿಕೊಂಡು ಮಾಡಿರುವ ಸರ್ಕಾರ. ಹೀಗಾಗಿ ಅವರ ಜೊತೆ ಒಂದು ಒಮ್ಮತದ ನಿರ್ಣಯ ಮಾಡಿ ತದನಂತರ ಇಂಥ ತೀರ್ಮಾನವನ್ನು ಕೈಗೊಳ್ಳುವಂಥ ಅವರ ಪರಂಪರೆಯನ್ನು ಮುಂದುವರ್ಸ್ಕೊಂಡು ಬರ್ತಾರೆ.
ಅಷ್ಟೇ ಅಲ್ಲ, ಇದನ್ನು ಮುಂದುವರೆದು ಇನ್ನೊಂದಿಷ್ಟು ಹೇಳ್ತೇನೆ ವಿಷಯ. ಏನಪ್ಪ ಅಂತಂದರೆ, ಯಾವಾಗಲೂ ಈ ಮಾನ್ಸೂನ್ ಸೆಷನ್ ಅಂತ ಏನು ಹೇಳ್ತೀವಲ್ಲ, ಮುಂಗಾರು ಅಧಿವೇಶನ ಅಂತ. ಈ ಮುಂಗಾರು ಅಧಿವೇಶನ ಯಾವಾಗಲೂ ಏನಾಗುತ್ತೆ ಅಂದರೆ, ಆಗಸ್ಟ್ ಹದಿನೈದರ ಸ್ವಾತಂತ್ರ್ಯೋತ್ಸವ ಕಾರ್ಯಕ್ರಮಕ್ಕಿಂತ ಪೂರ್ವಭಾವಿಯಾಗಿ ಇದನ್ನು ಬರ್ಖಾಸ್ತುಗೊಳಿಸಲಾಗುತ್ತೆ. ದಿನಾಂಕಗಳನ್ನು ಅಷ್ಟೇ ದಿವಸಕ್ಕೆ ಸೀಮಿತಗೊಳಿಸಲಾಗುತ್ತೆ. ಈ ಬಾರಿ ಆಗಸ್ಟ್ ಇಪ್ಪತ್ತೊಂದರವರೆಗೂ ಇಡಲಾಗಿದೆ. ಸ್ವಾತಂತ್ರ್ಯೋತ್ಸವ ಆದಮೇಲೆ ಕೂಡ ಈ ಬಾರಿ ಸಂಸತ್ ಅಧಿವೇಶನ ನಡೆಯುತ್ತೆ. ಇಷ್ಟೊಂದು ಸುದೀರ್ಘವಾದಂಥ ಕಾಲಕ್ಕೆ ಯಾಕೆ ಮಾಡಿದರು ಅನ್ನುವಂಥ ಪ್ರಶ್ನೆ ಯಾರಿಗಾದರೂ ಉದ್ಭವಿಸತ್ತೆ. ಈ ರೀತಿಯಾಗಿ ಇದರ ಜೊತೆ ಇನ್ನೊಂದಿಷ್ಟು ಬೆಳವಣಿಗೆಗಳದು. ಏನು ಬೆಳವಣಿಗೆ ಆಯಿತು? ಪ್ಯಾರಾಮಿಲಿಟ್ರಿ ಫೋರ್ಸನ್ನು ಕಾಶ್ಮೀರಕ್ಕೆ ಕಳಿಸಲಾಯಿತು, ಶ್ರೀನಗರಕ್ಕೆ. ಅಲ್ಲಿ ಮಾಕ್ ಡ್ರಿಲ್ಗಳು ನಡೀಲಿಕ್ಕೆ ಶುರುವಾದವು. ಆ ಮಾಕ್ ಡ್ರಿಲ್ ಮಾಡುವ ಸಂದರ್ಭದಲ್ಲಿ ಭದ್ರತಾ ವ್ಯತ್ಯಯ ಆಯಿತು ಅನ್ನುವಂಥ ಕಾರಣಕ್ಕೋಸ್ಕರ ಏಳು ಜನ ಸಿಬ್ಬಂದಿಗಳನ್ನು ಸಸ್ಪೆಂಡ್ ಮಾಡಲಾಯಿತು. ಜೊತೆಗೆ ಮಿಲಿಟರಿ ಫೋರ್ಸನ್ನು ಕೂಡ ಸುಮಾರು ಇಪ್ಪತ್ತು ಸಾವಿರ ಜನರ ತುಕಡಿಯನ್ನು ಅಲ್ಲಿ ಕಳಿಸಲಾಯಿತು ಕಾಶ್ಮೀರಕ್ಕೆ. ಇದೆಲ್ಲ ಏನನ್ನು ಬಿಂಬಿಸತ್ತೆ ಇಷ್ಟೆಲ್ಲ ಬೆಳವಣಿಗೆ? ಇನ್ನೂ ಒಂದಿದೆ, ಅಮರನಾಥ ಯಾತ್ರೆಯನ್ನು ಒಂದು ವಾರ ಮುಂಚೆ ಸ್ಥಗಿತಗೊಳಿಸಲಾಯಿತು. ಎಂಥ ಹವಾಮಾನ ವೈಪರೀತ್ಯ ಇದ್ದಾಗಲೂ ಮುಂದುವರ್ಸ್ಕೊಂಡು ಹೋಗಿದ್ದಾರೆ. ಭಯೋತ್ಪಾದಕರ ಇದು ಇದ್ದಾಗಲೂ, ಏನು ಥ್ರೆಟ್ ಇದ್ದಾಗಲೂ ಕೂಡ ಭದ್ರತಾ ಸಿಬ್ಬಂದಿಯನ್ನು ಜಾಸ್ತಿ ಇಟ್ಟು ಈ ಅಮರನಾಥ್ ಯಾತ್ರೆಯನ್ನು ಮುಂದುವರಿಸಲಾಗಿದೆ. ಈ ವಾರ ಮುಂಚೆ ಒಂದು ವಾರ ಮುಂಚೆ ಸ್ಥಗಿತಗೊಳಿಸಲಾಗಿದೆ. ಇದೇ ರೀತಿಯಾಗಿ ಆರ್ಟಿಕಲ್ ಮುನ್ನೂರ ಎಪ್ಪತ್ತು ರದ್ದು ಮಾಡುವಾಗ NarendraModi ಅವರು, AmitShah ಅವರು ಇಂಥದೇ ಕಾರ್ಯ ಪಟ್ಟಿಯನ್ನು ಮಾಡಿಕೊಂಡಿದ್ದರು. ಅವಾಗ ಏನು ಮಾಡಿದರು ಅಂದರೆ, ಶ್ರೀನಗರದಲ್ಲಿರುವಂಥ ಎಲ್ಲ ಹೌಸ್ ಬೋಟ್ಗಳಲ್ಲಿರುವ ಯಾತ್ರಿಕರನ್ನು, ಪ್ರವಾಸಿಗರನ್ನು ತಕ್ಷಣದಲ್ಲಿ ವಾಪಸ್ ಕಳಿಸುವಂತೆ ಇರುವಂಥ ಇಷ್ಟೂ ಆರು ಸಾವಿರ ಹೌಸ್ ಬೋಟ್ಗಳೇನದಾವೆ ಇಷ್ಟು ಮಾಲೀಕರಿಗೂ ಮೆಸೇಜನ್ನು ಕೊಡಲಾಗಿತ್ತು. ಯಾವ ಕಾರಣಕ್ಕೆ ಅಂತ ಹೇಳಿಲ್ಲ. ನೀವು ಇನ್ನು ಮೂರು ನಾಲ್ಕು ದಿವಸದೊಳಗೆ ಇವರೆಲ್ಲರೂ ವಾಪಸ್ ಹೋಗ್ಬೇಕು, ಅಷ್ಟು ವ್ಯವಸ್ಥೆ ಮಾಡಿ ಅಂತ ಹೇಳಿದರು. ಇದ್ದಕ್ಕಿದ್ದ ಹಾಗೆ ಇಂಟರ್ನೆಟ್ಟನ್ನು ಸ್ಥಗಿತಗೊಳಿಸಿದರು. ಇದ್ದಕ್ಕಿದ್ದ ಹಾಗೆ ರಾತ್ರೋರಾತ್ರಿ ಎಲ್ಲ ನಾಯಕರನ್ನು ಅವು ಗೃಹ ಬಂಧನದಲ್ಲಿ ಇಡಲಾಯಿತು. ಎಲ್ಲಿಯೂ ಮಾಹಿತಿ ಹೊರ ಹೋಗಲಾರದಂತೆ ವ್ಯವಸ್ಥೆ ಮಾಡಲಾಯಿತು. ಜೊತೆಗೆ ಸೇನಾ ತುಕಡಿಗಳನ್ನು ಕಾಶ್ಮೀರದಲ್ಲಿ ನಿಯೋಜಿಸಲಾಯಿತು. ಇಷ್ಟೆಲ್ಲ ಮಾಡಿದ ಮೇಲೆ ಆರ್ಟಿಕಲ್ ಮುನ್ನೂರ ಎಪ್ಪತ್ತನ್ನು ರದ್ದುಗೊಳಿಸಲಾಯಿತು. ಅಂದರೆ ಯಾವುದೇ ದೊಡ್ಡದಾದಂಥ ಕಾಂಡ ನಡೆದ ಸಂದರ್ಭದಲ್ಲಿ ಅದನ್ನು ನಿಭಾಯಿಸಲಿಕ್ಕೆ ಬೇಕಾದಂಥ ಮತ್ತು ಪ್ರವಾಸಿಗರಿಗೆ ಯಾವುದೇ ರೀತಿ ಅನಾನುಕೂಲ ಆಗದೇ ಇರಲಿ, ಇದು ದೊಡ್ಡ ಮಟ್ಟದಲ್ಲಿ ರಾಷ್ಟ್ರದಲ್ಲಿ ವಿಪತ್ತಿನ ರೀತಿಯಲ್ಲಿ ಬಿಂಬಿಸುವಂಥ ಕೆಲಸ ಆಗದ ಇರಲಿ ಅನ್ನುವಂಥ ಕಾರಣಕ್ಕೋಸ್ಕರ ತೆಗೆದುಕೊಂಡಿರುವಂಥ ಮುಂಜಾಗರೂಕತಾ ಕೆಲಸ ಆಗಿತ್ತು ಅವತ್ತು. ಒಂದು ಸಣ್ಣ ಏನಾದರೂ ಘಟನೆ ನಡೆದ್ಬಿಟ್ಟಿದ್ರೆ ಇಡೀ ದೇಶದಲ್ಲಿ ಅಲ್ಲೋಲ ಕಲ್ಲೋಲ ಆಗುವಂಥ ಸ್ಥಿತಿ ಅವತ್ತು ಬರ್ತಾ ಇತ್ತು. ಯಾಕೆಂದರೆ ಕಾಶ್ಮೀರ ಅನ್ನೋದು ಅಷ್ಟು ಸೂಕ್ಷ್ಮಾತಿ ಸೂಕ್ಷ್ಮವಾದ ಪ್ರದೇಶ, ಸೂಕ್ಷ್ಮಾತಿ ಸೂಕ್ಷ್ಮ ಸುದ್ದಿಗಳು ಕೂಡ ಅಷ್ಟು ಬೇಗ ಭುಗಿಲನೆ ಹಾರುವಂಥ ಪರಿಸ್ಥಿತಿ ಇದ್ದ ಸಮಯ. ಆರ್ಟಿಕಲ್ ಮುನ್ನೂರ ಎಪ್ಪತ್ತನ್ನು ರದ್ದು ಮಾಡ್ತಾರೆ ಅಂತ ಯಾರೂ ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಇರಲಿಲ್ಲ. ರದ್ದು ಮಾಡಿದರೆ ರಕ್ತಪಾತ ಆಗತ್ತೆ ಅಂತ ಈ ರಾಜಕಾರಣಿಗಳೆಲ್ಲ ಹೆದರಿಸಿದರು. ನನ್ನ ಎದೆ ಮೇಲೆ, ನನ್ನ ಹೆಣದ ಮೇಲೆ ನೀವು ಆರ್ಟಿಕಲ್ ಮುನ್ನೂರ ಎಪ್ಪತ್ತು ರದ್ದು ಮಾಡಬೇಕು ಅಂತ ಇದೇ FarooqAbdullah ಹೇಳಿದ್ದ. ನಿಮ್ಮ ಝಂಡಾ ಹೊರ್ಲಿಕ್ಕೆ ನಾಲ್ಕು ಜನ ಇವರು ಸಿಗಲ್ಲ ಅಂತ ಹೇಳಿದ್ದ. ಈ ರೀತಿ ಬಾಯಿಗೆ ಬಂದ ಹಾಗೆಲ್ಲ ಮಾತಾಡಿದರು. ಅಂದರೆ ಆ ಮಟ್ಟಿನ ಅವರಲ್ಲಿ ಅಗ್ರೆಸಿವ್ ಧೋರಣೆ ಇದ್ದ ಸಂದರ್ಭದಲ್ಲಿ ಮಾಡಿದಂಥ ಕೆಲಸ ಅದು. ಅದು ಕೂಡ ಆಗಸ್ಟ್ ಐದು ಎರಡು ಸಾವಿರದ ಹತ್ತೊಂಬತ್ತಕ್ಕೆ. ಈ ಬಾರಿ ಆಗಸ್ಟ್ ಐದಕ್ಕೆ ಇಷ್ಟೆಲ್ಲ ಬೆಳವಣಿಗೆ ಆಗಿದೆ. ಅಮರನಾಥ್ ಯಾತ್ರೆ ಸ್ಥಗಿತಗೊಳಿಸಿದರು, ಸಂಸತ್ತಿನ ಅಧಿವೇಶನವನ್ನು ಆಗಸ್ಟ್ ಇಪ್ಪತ್ತೊಂದರವರೆಗೂ ಇಟ್ಕೊಂಡ್ರು, ಸೈನಿಕ ತುಕಡಿ ನಿಯೋಜನೆ ಮಾಡಿದರು, ಎಲ್ಲ ಮಾಡಿದರು. ಯಾಕೆ ಮಾಡಿದ್ರೆ ಹಂಗಾರೆ? ಈ ಮಧ್ಯೆ ಒಂದು ಬೆಳವಣಿಗೆ ಆಯಿತು. ಏನು, OmarAbdullah ಅವರು ಗುಜರಾತ್ಗೆ ಹೋದರು. ಗುಜರಾತ್ ಹೋಗಿ ಸ್ಟ್ಯಾಚ್ಯೂ ಆಫ್ ಯೂನಿಟಿ ಮುಂದೆ ನಿಂತು ಒಂದು ವಿಡಿಯೋ ಮಾಡಿದರು. NarendraModi ಅಂತ ದೂರದರ್ಶಿತ್ವ ಇರುವಂಥ, ನದರ NarendraModi ಅಂತ ಸೃಜನಶೀಲ ವ್ಯಕ್ತಿತ್ವ ಇರುವಂಥ ಇನ್ನೊಬ್ಬ ಪ್ರಧಾನಿ ದೇಶದಲ್ಲಿ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ, ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವ್ರಿಗೆ ಅವ್ರು ಕೊಟ್ಟಿರುವಂಥ ಗೌರವ ಕತೆ ಹೇಳಿದರು. ಇವ್ರದ್ದೊಂದು ಸ್ಟ್ರಾಟಜಿ ಇದೆ ಅಪ್ಪ ಮಗಂದು, FarooqAbdullah ಮತ್ತು OmarAbdullah. ಏನಂದರೆ ಇವರು ಯಾವಾಗ ಯಾವಾಗ ಅಪೋಸಿಷನ್ನಲ್ಲಿರ್ತಾರಲ್ಲ ಆವಾಗ ಒಂದೇ ತುತ್ತೂರಿ ಓದೋದು ಇವ್ರು. ಏನಂತ, ಭಾರತ ಸರ್ಕಾರ ಸರಿಯಿಲ್ಲ, ಕಾಶ್ಮೀರದವ್ರು ಸಿಗಬೇಕಾದಂಥ ಸವಲತ್ತುಗಳು ಸಿಗ್ತಾ ಇಲ್ಲ, ಈಗಿರುವ ಸರ್ಕಾರ ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಿದೆ ಕಾಶ್ಮೀರಿ ಜನರನ್ನು, ಪಾಕಿಸ್ತಾನ ಜೊತೆ ಸಂವಾದ ನಡೆಸಬೇಕು, dialogue between India and Pakistan. ಪ್ರತಿ ದಿವಸ ಅದೇ ಮಾತನ್ನು ಹೇಳೋದು. ಜನರ ಮನಸ್ಸಿನಲ್ಲಿ ನಿರಂತರವಾಗಿ ಗೊಂದಲವನ್ನು ಉಂಟು ಮಾಡೋದು, ಸಾಧ್ಯ ಆದರೆ ಹಿತ್ತಲ ಬಾಗಿಲಿಂದ ಇಲ್ಲಿ ಗಲಾಟೆ ಆಗುವ ಹಾಗೆ ನೋಡ್ಕೊಳ್ಳೋದು. ಇದೇ FarooqAbdullah ಇದ್ದ ಸಂದರ್ಭದಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತು ಜನವರಿ ಹತ್ತೊಂಬತ್ತಕ್ಕೆ ಭಾಳ ದೊಡ್ಡದಾದಂಥ ನರಮೇಧ ನಡೀತು. ನಿಮ್ಗೆ ನೆನಪಿದೆ ಅನ್ಕೋತೇನೆ. ಇಡೀ ಕಾಶ್ಮೀರದಲ್ಲಿರುವಂಥ ಎಲ್ಲ ಹಿಂದೂಗಳನ್ನು ಓಡಿಸಿದಂಥ ಪ್ರಕ್ರಿಯೆ ನಡೆದ ಇದೇ ಈತನ ಸಂಬಂಧ ಸಂದರ್ಭದಲ್ಲಿ ಈತ ರಾಜೀನಾಮೆ ಕೊಟ್ಟು ಲಂಡನ್ಗೆ ಓಡೋಗ್ಬಿಟ್ಟ ಲಾಸ್ಟ್ ಮಿನಿಟಿಗೆ. ಎಂಥ ಕ ಖದೀಮ ಅಂತಂದರೆ ಹೇಳಲಿಕ್ಕೆ ಸಾಧ್ಯ ಇಲ್ಲ ಅಂಥ ಖದೀಮ. ಯಾವಾಗ ಪರಿಸ್ಥಿತಿ ಚಿಂತಾಜನಕ ಗೊತ್ತಾಗುತ್ತೋ ರಾಮ್ ಭಜನೆ ಮಾಡ್ಲಿಕ್ಕೆ ಶುರು ಮಾಡ್ತಾನೆ ಈತ FarooqAbdullah. ಆತನ ಮಗ OmarAbdullah ಅಂದು ಇನ್ನೊಂದು ರೀತಿಯ ತುತ್ತೂರಿ ಅವನು. ಅವ್ನು NarendraModi ಅಮಿತ್ ಶಾನ ಹೊಗಳೋ ಮೂಲಕ ನಾನು ರಾಜ್ಯದ ಸ್ಥಾನಮಾನ ಗಳಿಸ್ತೇನೆ ಅಂತ ಆತನ ತಲೆಯಲ್ಲಿದೆ. ಇದೇ ದೊಡ್ಡದಾದಂಥ ಸುದ್ದಿ ಈಗ ಕಾಶ್ಮೀರದಲ್ಲಿ ಹರಡಲಿಕ್ಕೆ ಶುರು ಆಯ್ತು. ಏನು, ಇಷ್ಟೆಲ್ಲ ಸೈನಿಕರ ನಿಯೋಜನೆ ಮಾಡಲಿಕ್ಕೆ, ಇಷ್ಟೆಲ್ಲ ಅರೆಸೇನಾ ತುಕಡಿ ಬರಲಿಕ್ಕೆ, ಆ ಕಡೆ ಮಾಕ್ ಡ್ರಿಲ್ ನಡೆಸಲಿಕ್ಕೆ ಇಷ್ಟೆಲ್ಲ ಚಟುವಟಿಕೆ ಮಾಡಿದ್ದಾರೆ ಅಂತಂದರೆ ಬಹುಶಃ ಕಾಶ್ಮೀರಕ್ಕೆ ರಾಜ್ಯದ ಸ್ಥಾನಮಾನ ಕೊಡ್ತಾರೆ. ಅಲ್ರಿ, ರಾಜ್ಯದ ಸ್ಥಾನಮಾನ ಕೊಡೋದಾದರೆ ಅಲ್ಲಿ ಜನರಿಗೆ ಸಂಭ್ರಮದ ವಿಚಾರ. ಅವರೇನು ಹತ್ಯಾಕಾಂಡ ಮಾಡಲ್ಲ, ಹಿಂಸಾಚಾರ ಮಾಡಲ್ಲ, ಏನು ಮಾಡೋದಿಲ್ಲ. ಪೊಲೀಸರೆಲ್ಲ ಹೋಗಿ ರಾಜಕಾರಣಿಗಳ ಮನೆ ಬಾಗಿಲು ಮುಂದೆ ಕಾಯುವಂಥ ಪರಿಸ್ಥಿತಿ ಬರುತ್ತೆ, ಗಲಾಟೆ ಆಗಲ್ಲ ಏನಿಲ್ಲ. ಅವ್ರು ಯಾಕೆ ಅದಕ್ಕೋಸ್ಕರ ಸೈ ಸೈನಿಕರ ತುಕಡಿಯ ನಿಯೋಜನೆ ಮಾಡ್ತಾರೆ ಹೆಚ್ಚುವರಿ? ಅಗತ್ಯನೇ ಇಲ್ಲ. ಅಲ್ಲಿಂದ ಮತ್ತೆ OmarAbdullah ಟ್ವೀಟ್ ಮಾಡ್ತಾರೆ, ಈಗ JammuKashmir ಕ್ಕೆ ರಾಜ್ಯದ ಸ್ಥಾನಮಾನ ಕೊಡ್ತಾರೆ ಅಂತ ಎಲ್ಲ ಕಡೆ ಸುದ್ದಿ ಇದೆ, ಅಂಥದ್ದೇನೂ ಬೆಳವಣಿಗೆ ನಡೀತಾ ಇಲ್ಲ ಅಂತ ಟ್ವೀಟ್ ಮಾಡ್ತಾರೆ OmarAbdullah. ಆದರೆ ಒಂದು ವಿಷಯ ಭಾಳ ದಟ್ಟವಾಗಿ ಹರಡ್ತಾ ಇರೋದು ಏನಪ್ಪ ಅಂತಂದರೆ, ತಮ್ಮ ಹತ್ರ ಈಗ ಮಾತಾಡ್ತೇನೆ ನಾನು. ಏನಂದರೆ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ಒಂದು ಆಸೆ ಇದೆ. ಏನಂದರೆ, ಇವತ್ತು JammuKashmir ಅನ್ನೋದನ್ನು ಎರಡು ಸೇರಿಸ್ಬಿಟ್ಟಿದ್ದೀವಿ.
ಕಾಶ್ಮೀರದ ಜನರ ಮನಸ್ಥಿತಿಯೇ ಬೇರೆ, ಕಾಶ್ಮೀರಿ ಜನರ ಭಾಷೆ ಬೇರೆ, ಕಾಶ್ಮೀರಿ ಜನರ ಸಂಸ್ಕೃತಿಯೇ ಬೇರೆ, ಕಾಶ್ಮೀರಿ ಜನರ ಪರಂಪರೆಯೇ ಬೇರೆ, ಎಲ್ಲವೂ ಬೇರೆ. ಶ್ರೀನಗರದವ್ರದ್ದು ಇರೋದು ಮೂರುವರೆ ಜಿಲ್ಲೆ. ಜಮ್ಮುನಲ್ಲಿರುವಂಥ ಮನಸ್ಥಿತಿಯೇ ಬೇರೆ, ಜಮ್ಮುನಲ್ಲಿರುವಂಥ ಹಿಂದೂಗಳ ಬಹುಸಂಖ್ಯಾತ ಜನ, ಅಲ್ಲಿರುವ ದೇವಸ್ಥಾನಗಳು ಸಂಪೂರ್ಣವಾಗಿ ಜಮ್ಮುನೇ ಬೇರೆ. ಜಮ್ಮು ಇರೋದು ಕೆಳಗಡೆ, ಕಾಶ್ಮೀರ ಇರೋದು ಮೇಲ್ಗಡೆ, ಶ್ರೀನಗರ ಇರೋದು. ಕಾಶ್ಮೀರ ಅಂತ ಅಂದ್ಕೊಳ್ಳಿ ಅದರಲ್ಲಿ ಬಾರಾಮುಲಾ, ಅನಂತನಾಗ್ ಎಲ್ಲ ಸುತ್ತಮುತ್ತಲು ಬರ್ತಾವೆ ಜಿಲ್ಲೆಗಳು. ಜಮ್ಮು ಇಲ್ಲಿದೆ, ಕಾಶ್ಮೀರ ಇಲ್ಲಿದೆ. ಒಂದಕ್ಕೊಂದು ಹೋಗ್ಲಿಕ್ಕೆ ಹೆಲಿಕಾಪ್ಟರ್ಲಿ ಓಡಾಡ್ತಾರೆ. ನಾನು ಒಂದ್ಸಲ ಗುಲಾಂ ನಬಿ ಆಜಾದ್ ಅವ್ರು ಭೇಟಿ ಆಗ್ಲಿಕ್ಕೆ ಹೋಗಿದ್ದೆ. ಆಸ್ಕರ್ ಫರ್ನಾಂಡಿಸ್ ಅವ್ರು ಫೋನ್ ಮಾಡಿ ಅರೇಂಜ್ ಮಾಡಿ ಹಿಂಗೆ ಬರ್ತಾ ಇದ್ದಾರೆ ನಮ್ಮ ಸ್ನೇಹಿತರು, ಅವ್ರ ಜೊತೆ ಭೇಟಿ ಆಗಬೇಕು ಒಂದು ಚಹಾ ಕೂಟಕ್ಕೆ ಅಂತ ಸ್ನೇಹಿತರು ಕರ್ಕೊಂಡು ಹೋಗಿದ್ದೆ. ಹೋದ ಸಂದರ್ಭದಲ್ಲಿ ಗುಲಾಂ ನಬಿ ಆಜಾದ್ ಅವರು ನಂಗೆ ಅದೇ ಹೇಳಿದರು, ಇವತ್ತು ಮೋಡ ಕವಿದಿದೆ, ಹೀಗಾಗಿ ನಾನು ಕಾಶ್ಮೀರದಿಂದ ಜಮ್ಮು ಹೋಗ್ಲಿಕ್ಕಾಗೋಲ್ಲ, ಹೀಗಾಗಿ ನಿಮ್ಗೆ ಪುರ್ಸೊತ್ತಾಗಿ ಇವತ್ತು ಸಿಕ್ಕಿದ್ದೀನಿ, ನನಗೆ ಬೇಕಾದಷ್ಟು ಟೈಮ್ ಇದೆ, ಆರಾಮಾಗಿ ಮಾತಾಡೋಣ ಅಂತ ಹೇಳಿದರು. ಇದೇ ಗುಲಾಂ ನಬಿ ಆಜಾದ್ ಅವರು. ಅಂದರೆ ಕಾಶ್ಮೀರದಿಂದ ಜಮ್ಮು ಹೋಗೋದು ಅಂತಂದರೆ ಒಂದು ಇಡೀ ದಿವಸದ ಬೈ ರೋಡ್ ಹೋದರೆ ಜರ್ನಿ ಅದು ಇಡೀ ದಿವಸ. ಸಂಸ್ಕೃತಿಯೇ ಬೇರೆ. ಅದಕ್ಕೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಹೇಳಿದ್ದೇನು, ಲೇಹ್ ಲಡಾಖ್ ಒಂದು ಬೇರೆ ಕೇಂದ್ರಾಡಳಿತ ಪ್ರದೇಶ, ಶ್ರೀನಗರ ಒಂದು ಕೇಂದ್ರಾಡಳಿತ ಪ್ರದೇಶ, ಕಾಶ್ಮೀರ, ಜಮ್ಮು ಹಾಗೆ ರಾಜಸ್ಥಾನಮಾನ, ಅಲ್ಲಿ ಬೇರೆದೇ ಸರ್ಕಾರ, ಬೇರೆದೇ ವ್ಯವಸ್ಥೆ, ಈ ರೀತಿ ಮಾಡಬೇಕು ಅನ್ನೋದು ಅವರ ಪ್ರಣಾಳಿಕೆಯಲ್ಲಿದೆ. ಈಗ ಅಂಥದ್ದೊಂದು ಬೆಳವಣಿಗೆ ಆಗುವ ಸಾಧ್ಯತೆ ಇದೆ, ಸಾಧ್ಯತೆ ಇದೆ ಅಂತ ದಟ್ಟವಾಗಿ ಎಲ್ಲ ಕಡೆ ಈಗ ನಡೀತಾ ಇರುವಂಥ ಸುದ್ದಿ. ಆದರೆ ಒಂದು ಅಲ್ಲಿ ಎಡವಟ್ಟಿದೆ. ಏನು ಎಡವಟ್ಟಪ್ಪ ಅಂತಂದರೆ, ಆಗಸ್ಟ್ ಹದಿನೈದರ ಕಾರ್ಯಕ್ರಮ ಇದೆ. ಈ ಬಾರಿ ಆಗಸ್ಟ್ ಹದಿನೈದರ ಕಾರ್ಯಕ್ರಮ ಇದೆಯಲ್ಲ, ಅತ್ಯಂತ ಸೂಕ್ಷ್ಮಾತಿ ಸೂಕ್ಷ್ಮವಾದದ್ದು ಈ ಬಾರಿ. ಯಾಕೆಂದರೆ ಪಹಲ್ಗಾಮ್ನ ಭಾಳ ದೊಡ್ಡ ದುರಂತ ಆಗಿದೆ. ಎಲ್ಲ ಭಯೋತ್ಪಾದಕರು ಇನ್ನೂ ಒಟ್ಟು ಒಂದು ನೂರ ಇಪ್ಪತ್ತು ಜನ ಇದ್ದಾರೆ ಅಂತ ಮಾಹಿತಿ ಇದೆ. ಏನು ನೂರ ಇಪ್ಪತ್ತು ಜನ ಉಗ್ರಗಾಮಿಗಳು ಇದ್ದಾರೆ ಸ್ಲೀಪರ್ ಸೆಲ್ಲಲ್ಲಿ ಅಂತಿದಾರಲ್ಲ, ಅವರೆಲ್ಲ ಟಾರ್ಗೆಟ್ ಮಾಡೋದೇ ಆಗಸ್ಟ್ ಹದಿನೈದನ್ನು. ಏಕೆಂದರೆ ಅದು ಇಂಟರ್ನ್ಯಾಷನಲ್ ನ್ಯೂಸ್ ಆಗಬೇಕು ಅನ್ನುವಂಥ ಕಾರಣಕ್ಕೋಸ್ಕರ. ಎರಡನೇದ್ದು, ಪಹಲ್ಗಾಮ್ ದುರಂತ ಆದ ಮೇಲೆ ಭಾರತ ಪಾಕಿಸ್ತಾನದ ಮೇಲೆ ಸೇಡು ತೀರಿಸ್ಕೊಂಡಿದೆ. ಅವರ ಹನ್ನೊಂದು ಏರ್ ಬೇಸ್ಗಳನ್ನು ಧ್ವಂಸಗೊಳಿಸಿದ್ದೀವಿ, ಹತಾಹತಗೊಳಿಸಿದ್ದೇವೆ. ಪಾಕಿಸ್ತಾನ ಇನ್ನಿಲ್ಲದ ಹಾಗೆ ಅವಮಾನವನ್ನು ಅನುಭವಿಸಿದೆ ಈ ಯುದ್ಧದ ಮೂಲಕ. ಪಾಕಿಸ್ತಾನಕ್ಕೆ ಎಲ್ಲಿಯೂ ಒಂದು ಶಬ್ದ ಮಾತನಾಡಲಾರದಂಥ ಪರಿಸ್ಥಿತಿ ಬಂದು ಒದಗಿದೆ. ಇದರ ಸೇಡನ್ನು ತೀರಿಸ್ಕೊಳ್ಳೋಕ್ಕೆ ಅವರು ಹಿಂಬಾಗಿಲಿಂದ ಮತ್ತೆ ಈ ರೀತಿಯ ಅಟ್ಯಾಕ್ ಮಾಡುವ ಸಾಧ್ಯತೆ ಇರುತ್ತೆ. ಆ ಕಾರಣಕ್ಕೆ ಆಗಸ್ಟ್ ಹದಿನೈದು ಅನ್ನೋದು ಅತ್ಯಂತ ಸೂಕ್ಷ್ಮಾತಿ ಸೂಕ್ಷ್ಮವಾದಂಥ ಸಂದರ್ಭ ಭಾರತ ದೇಶದ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ. ಈ ಆಗಸ್ಟ್ ಹದಿನೈದು ಕಳೆದ ಮೇಲೆ ಆಗಸ್ಟ್ ಇಪ್ಪತ್ತೊಂದರ ಒಳಗೆ ಇಂಥದ್ದೊಂದು ಬೃಹತ್ ಬೆಳವಣಿಗೆ ಆದರೆ ಅಚ್ಚರಿ ಪಡಬೇಕಾಗಿಲ್ಲ ಅಂತ ಮಾಹಿತಿಗಳು ಹೇಳ್ತಾ ಇದ್ದಾವೆ. ನೋಡಿ, ಮೊನ್ನೆ AmitShah ಅವರು ಒಂದು ಮಾತು ಹೇಳಿದರು ಸಂಸತ್ನಲ್ಲಿ, ಯಾರೂ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಏನಂತ ಹೇಳಿದರು ಅಂದರೆ, ಯಾವ ಪಾಕಿಸ್ತಾನದಿಂದ ಬಂದು ನಮ್ಮ ಹಿಂದೂ ಸೋದರರ ಹತ್ಯೆ ಮಾಡಿದ್ರಲ್ಲ, ಅವ್ರನ್ನ ಪಾಯಿಂಟ್ ಬ್ಲ್ಯಾಂಕಲ್ಲಿ ಹಣೆಗೆ ಗುಂಟಿದ್ದು ಗುಂಡಿಟ್ಟು ಹೊಡೆದು ಸಾಯಿಸಲಾಯಿತು ಅಂತ ಒಂದು ಮಾತು ಹೇಳಿದರು. ಯಾವತ್ತೂ ಗೃಹ ಸಚಿವರು ಈ ರೀತಿಯಾದ ಮಾತುಗಳನ್ನು ಆಡೋದೇ ಇಲ್ಲ.
ಅವರ ಎನ್ಕೌಂಟರ್ ಆಗಿದೆ ಅಂತ ಹೇಳ್ತಾರೆ ವಿನಃ ಅವರನ್ನು ಯಾವ ರೇಂಜ್ನಲ್ಲಿ ಹೊಡೆದ್ವಿ, ಎಲ್ಲಿಗೆ ಹೊಡೆದ್ವಿ ಅಂತ ಸಂಸತ್ತಿನಲ್ಲಿ ಪ್ರಸ್ತಾಪನೆ ಮಾಡೋದಿಲ್ಲ. ಒಬ್ಬ ವ್ಯಕ್ತಿಗೆ ಹಣೆಗೆ ನೀವು ನೇರವಾಗಿ ಟಾರ್ಗೆಟ್ ಮಾಡಿ ಇಲ್ಲಿ ಹೊಡಿತೀರಿ ಅಂತಂದರೆ ಪಾಯಿಂಟ್ ಬ್ಲ್ಯಾಂಕಾಗಿ ನಿಮಗೆ ಅಷ್ಟು ಅಂತರದಲ್ಲಿ ಆತ ಇದ್ದ ಅಂತ ಅರ್ಥ. ನಿಮ್ಮ ಎದುರಿಗೆ ನಿಂತಿದ್ದಾನೆ, ನೀವು ಎದುರುಗಡೆ ಶೂಟ್ ಮಾಡಿದಿರಿ ಅಂತ ಅರ್ಥ. ಅಲ್ಲಿಗೆ ಆತನನ್ನು ಇವರು ಸಂಪೂರ್ಣ ಟ್ರ್ಯಾಪ್ ಮಾಡಿದ್ದಾರೆ ಮತ್ತು ಅವರಿಂದ ಸಂಪೂರ್ಣವಾದ ಮಾಹಿತಿಯನ್ನು ಸರ್ಕಾರಕ್ಕೆ ರವಾನೆ ಮಾಡಲಾಗಿದೆ ಸೇನೆಯಿಂದ. ಇದೆಲ್ಲವೂ ಕೂಡ ಅಮಿತ್ ಶಾ ಅವರಿಗೆ, ನರೇಂದ್ರ ಮೋದಿಗೆ ಸ್ಪಷ್ಟವಾಗಿ ಗೊತ್ತಿದೆ. ಅವರ ಕಾರ್ಯಾಚರಣೆ, ಅವರು ಎಷ್ಟು ಜನ ಇದ್ದಾರೆ, ಯಾವ ರೀತಿ ಆಪರೇಷನ್ ನಡೀತಾ ಇದೆ, ಎಲ್ಲ ರಹಸ್ಯಗಳು ಕೂಡ ಈಗ ಸರ್ಕಾರದ ಬಳಿ ಇದ್ದಾವೆ. ಅಂಥದ್ದೊಂದು ಮಾತನ್ನು ಅಮಿತ್ ಶಾ ಅವರು ಅವತ್ತು ಹೇಳಿದರು. ಇವ ನಿನ್ನೆ ಮಾಹಿತಿ ಬಂತು, ಅತ್ಯಂತ ಸುದೀರ್ಘ ಅವಧಿಗಿದ್ದಂಥ ಗೃಹ ಸಚಿವ ಸ್ಥಾನದಲ್ಲಿದ್ದವರು ಅಮಿತ್ ಶಾ ಅಂತ ನಿನ್ನೆ ಅಭಿನಂದನೆಗಳು ಅಂತ ಒಂದು ಪೋಸ್ಟ್ ನೋಡಿದೆ. ನೋಡಿ ಹೇಗಿರುತ್ತೆ ಒಂದು ಸರ್ಕಾರ ದಿಟ್ಟವಾಗಿದ್ದರೆ, ಸಂಕಲ್ಪ ದೃಢವಾಗಿದ್ದರೆ ಪ್ರಧಾನಮಂತ್ರಿಗೂ ದೀರ್ಘಾವಧಿ ಇರಲಿಕ್ಕೆ ಸಾಧ್ಯ, ಗೃಹ ಸಚಿವರು ಇರಲಿಕ್ಕೆ ಸಾಧ್ಯ. ತಮ್ಮ ಮೂಲಕ ಅವರಿಗೆ ಅಭಿನಂದನೆಯನ್ನು ಹೇಳ್ತೇನೆ. ಈಗ ನಡೀತಾ ಇರೋ ವಿದ್ಯಮಾನವನ್ನು ಹೇಳ್ತೇನೆ. ಆಗಸ್ಟ್ ಐದಕ್ಕೆ ಯಾವ ಒಂದು ಮಹತ್ತರ ಬೆಳವಣಿಗೆ ಆಗತ್ತೆ ಅಂತ ನಿರೀಕ್ಷೆ ಮಾಡಿದ್ವು, ಅದು ಆಗಲಿಲ್ಲ. ಹಾಗಂತ ಮತ್ತೊಂದು ಸರ್ಪ್ರೈಸ್ ಈ ದೇಶಕ್ಕೆ ಕಾದಿದೆ ಅನ್ನುವುದನ್ನು ನಾವು ಅಲ್ಲಗಳೆಯಲಿಕ್ಕೆ ಸಾಧ್ಯವಿಲ್ಲ. ಏಕೆಂದರೆ NarendraModi ಸರ್ಪ್ರೈಸ್ ಎಲಿಮೆಂಟ್ ಕೊಡೋದರಲ್ಲಿ ನಿಸ್ಸೀಮರು. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.